ಈಗ ಮಂತ್ರಿಯವರೇ, ಆ ಮೈಸೂರಿಗೆ ಸಂಬಂಧಪಟ್ಟಾಗ ನಮ್ಮ ಮೈಸೂರು ಶಾಸಕರಿಗೆ ಏನೋ ಮಾತಿದೆ, ಒಂದು ಸ್ಪಷ್ಟವಾಗಿ ಬೇಗ ಕೇಳಿ ಬಿಡಿ. ಅಲ್ಲಿ ಮೈಕ್ ಹಾಕಿ.
ಮೈಸೂರು ಮುನೇಶ್ವರ ನಗರದ್ದು 110 ಮನೆಗೆ ಸರ್ವೆ ನಂಬರ್ 153ರಲ್ಲಿ ನೋಟಿಸ್ ಕೊಟ್ಟಿರೋದು 20/7/2023.
ಓಕೆ ಓಕೆ Congress government, Congress government.
20/7/2023. ಅದಂತ ಗಮನಕ್ಕೆ ತಂದೆ.
ಈಗ ಯಾವಾಗ ನೋಟಿಸ್ ಮುಖ್ಯ ಅಲ್ಲ, ಸಮಸ್ಯೆ ಬಗೆಹರಿಸುವಂತ ಮುಖ್ಯ.
ಆಯ್ತು, ಈಗ ಕೇಸ್ ಇದೆಯಾ ಇಲ್ಲ ಅದು?
ಅದಕ್ಕೆ ನೋಡುವಾಗ ಏನಂತ
ಕೋರ್ಟಲ್ ಕೇಸ್ ಇದೆಯಾ ಇಲ್ಲ ಅದು? ಕೋರ್ಟಲ್ ಕೇಸ್ ಇದೆಯಾ ಇಲ್ಲೋ ಅದು? ಕೋರ್ಟಲ್ ಕೇಸ್ ಇದೆ ತಾನೆ?
ಆಯ್ತು ಮಂತ್ರಿ ಅವರೇ, ನೀವು ಕೂತ್ಕೊಳ್ಳಿ ಅವ್ರೆ.
ನೋಟಿಸ್ಗೆ ತಪ್ಪಿಸ್ಕೊಂಡಿದ್ರಲ್ಲ, ನೋಟಿಸ್ಗೆ ತಪ್ಪಿಸ್ಕೊಂಡಿದ್ರಲ್ಲ, ಹೇಳಿದ್ರಲ್ಲ, ಜರ್ರ ಜಾರಿದಲ್ಲ.
ಅಶೋಕ್ ಅವರು ನೀವು ಕೊಟ್ಟಿರ್ಬೋದು, ನಾವು ಕೊಟ್ಟಿರ್ಬೋದು ಅಂತ ಹೇಳಿದೆ. ನಾನು ಅದಕ್ಕೆ ಒಪ್ಕೊಂಡೆ, ನಾನು ಅದಕ್ಕೆ ಒಪ್ಕೊಂಡೆ. ನಾನು ಕೇಳಿಲ್ಲ. ನೀವೇ ಮಾತಿಗೆ ನೀವೇನಾದ್ರೆ ನೀವು ಕೊಟ್ಟಿದ್ರೆ
ಆಯ್ತು, ನೀವು ಯಾಕೆ ಅದೇ ಮಾತಾಡ್ತೀರಿ?
ಮಾಡಿದ್ದೀರಾ?
ಎಲ್ಲ
ಅಶೋಕ್ ಮಂತ್ರಿ ಅವರೇ, ಬಾಲಕೃಷ್ಣ ಬಾಲಕೃಷ್ಣ
ನೋಟಿಸ್ ಕೊಟ್ಟಿದ್ದೀವಿ ಹೇಳಿದ್ರಿ. ಅಶೋಕ್ ಸರ್, ಇಷ್ಟೇ ಆಗಿಲ್ಲ, ಆಗಿಲ್ಲ.
ಉತ್ತರ ಆಯ್ತು ಅವ್ರದ್ದು.
ನನ್ನ ಗಮನಕ್ಕೆ ತಂದೆ, ನಾನು ಸರಿಪಡಿಸ್ತೀನಿ ಅಂತ ಹೇಳಿ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಮಾತು ಮುಗಿಸ್ತೀನಿ.
ನಮ್ಮ ಪಕ್ಷದವರು ಗಣೇಶ್ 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 ಕೂತ್ಕೊಳ್ಳಿ, ಆಸಿಫ್ ಕೂತ್ಕೊಳ್ಳಿ.
ನಮಸ್ಕಾರಗಳು.
ನೋಡಿ, ನೀವು ಆಡಳಿತ ಪಕ್ಷದ, ನೀವು ಕೂತ್ಕೊಳ್ಳಿ ಗಣೇಶ್. ನೀವು ಆಡಳಿತ ಪಕ್ಷದವರೇ ಮಂತ್ರಿ ಉತ್ತರ ಕೊಡುವಾಗ ಅವ್ರು ಏನದು ಅಂತ ಕೇಳಿಕೊಟ್ಟು ನೀವು ಅಲ್ಲಿ ಎದ್ದು ನಿಂತರೆ ಆಗುದಿಲ್ಲ.
ಮಾನ್ಯ ಅಧ್ಯಕ್ಷರೇ, ಎರಡು ಮೂರು ವಿಚಾರಗಳನ್ನ ಬಹಳ ಸ್ಪಷ್ಟಪಡಿಸಿದ್ದಾರೆ ಮಾನ್ಯ ವಕ್ಫ್ ಮಿನಿಸ್ಟ್ರು ಮತ್ತೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮಂತ್ರಿ. ಎರಡು ಮೂರು ವಿಚಾರಗಳನ್ನು ಬಹಳ ಸ್ಪಷ್ಟಪಡಿಸಿದ್ದಾರೆ. ಒಂದು ವೇಳೆ ದೇವಸ್ಥಾನಗಳ ಆಸ್ತಿ ಇದ್ರೆ, ಅದು ವಕ್ಫ್ ಪ್ರಾಪರ್ಟಿ ಆಗಿದ್ರೆ ಅಂಥ ಪ್ರಾಪರ್ಟಿಗಳನ್ನು ನಾವು ಮುಟ್ಟಕ್ಕೆ ಹೋಗಲ್ಲ. ಒಂದು ವೇಳೆ ನೋಟಿಸ್ ಕೊಟ್ಟಿದ್ರು ಕೂಡ ನೋಟಿಸನ್ನು ವಾಪಸ್ ತಗೋತೀವಿ. ಈಗಾಗಲೇ ನಾನು ಹೇಳಿದ್ದೀನಿ, ಯಾರ್ಯಾರಿಗೂ ನೋಟಿಸ್ ಕೊಟ್ಟಿದ್ದೀರಿ, ರೈತರಿಗೆ ನೋಟಿಸ್ ಕೊಟ್ಟಿದ್ದೀರಿ, ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ದೀನಿ, ಅದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ. ಚೀಫ್ ಸೆಕ್ರೆಟರಿನೂ ಕೂಡ ಬರೆದಿದ್ದಾರೆ. ಅದು ಒಂದು. ಎರಡನೇದು, ಅದು ಮೈಸೂರದು ಒಂದು ಪ್ರಸ್ತಾಪ ಮಾಡಿದ್ದಾರೆ ಅಶೋಕ, ನಮ್ಮ ಲೀಡರ್ ಆಫ್ the ಅಪೋಸಿಷನ್ ಅವರು ಮೈಸೂರದು ಒಂದು ಪ್ರಸ್ತಾಪ ಮಾಡಿದ್ದಾರೆ.
ವಿಶ್ವೇಶ್ವರ ಶಾಲೆದು.
ಮುನೇಶ್ವರ ನಗರ ಅದರದ್ದು ಪ್ರಸ್ತಾಪ ಮಾಡಿದ್ದೀರಿ. ಆಮೇಲೆ ಶ್ರೀರಂಗಪಟ್ಟಣದ್ದು ಪ್ರಸ್ತಾಪ ಮಾಡಿದ್ದೀರಿ, ಚಿಕ್ಕಬಳ್ಳಾಪುರದ್ದು ಪ್ರಸ್ತಾಪ ಮಾಡಿದ್ದೀರಿ. As revenue minister Krishna Byre Gowda will reply your questions. Will reply your questions because he is the concerned minister also, revenue minister. ಯಾಕೆ ಕೊಟ್ಟರು, ಏನಾಗಿದೆ ಪರಿಸ್ಥಿತಿ, ಕೊಟ್ಟ ಮೇಲೆ ಏನಾಯಿತು, ಇದು ಎಲ್ಲ ಕಾಲದಲ್ಲೂ ನೋಟಿಸ್ ಕೊಟ್ಟಿದ್ದಾರೆ. ನಾನು ಈಗ ಅದನ್ನು ಮತ್ತೆ ಹಿಂದಕ್ಕೂ ಹೋಗಕ್ಕೆ ಹೋಗಲ್ಲ. ಬಿಜೆಪಿ ಕಾಲದಲ್ಲೂ ಕೊಟ್ಟಿದ್ದಾರೆ, JDS ಕಾಲದಲ್ಲೂ ಕೊಟ್ಟಿದ್ದಾರೆ, ನಮ್ಮ ಕಾಲದಲ್ಲೂ ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ. ಈಗ ನೀವೇ ಹೇಳಿದ್ದೀರಿ 2014ರಲ್ಲಿ ಮ್ಯಾನಿಫೆಸ್ಟೋನಲ್ಲಿ ನ್ಯಾಷನಲ್ ಭಾರತೀಯ ಜನತಾ ಪಕ್ಷದವರು ಹೇಳಿದ್ದಾರೆ. ರಿಲಿಜಿಯಸ್ ಲೀಡರ್ಗಳ ಜೊತೆ ಮಾತಾಡಿ ವಕ್ಫ್ ಪ್ರಾಪರ್ಟಿನ ಅತಿಕ್ರಮಣ ಮಾಡಿದರೆ ಅಂಥವ್ರನ್ನ ತೆರವುಗೊಳಿಸ್ತೀವಿ ಅಂತ ಹೇಳಿದ್ದೀನಿ. ಅದು ಮ್ಯಾನಿಫೆಸ್ಟೋನಲ್ಲಿ ಹೇಳಿರ್ತಕ್ಕಂಥದ್ದು. ಬೇಕಾದ್ರೆ ಓದ್ತೀನಿ ಅಂದ್ರೆ ಓದ್ತೀನಿ, ಬೇಡ ಅಂತಂದ್ರೆ ಬೇಡ. ನಾನು ಇದನ್ನ I do not want to make it an issue. ಇದು ಎಲ್ಲ ಕಾಲದಲ್ಲೂ ಆಗಿದೆ. ಒಂದು ವೇಳೆ ರೈತರಿಗೆ ತೊಂದರೆ ಆಗ್ತಾ ಇದ್ರೆ ಅಂತ ರೈತರನ್ನ ಒಕ್ಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಮಾಡಲ್ಲ. MB Patil ಕೂಡ ಬಿಜಾಪುರದದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಇವರು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವರು ಈಗ ಉಳ್ಕೊಂಡಿರ್ತಕ್ಕಂಥದ್ದು, ಯಾಕಂದ್ರೆ ಒಂದ್ ಅಲ್ಲ ಅಲ್ಲ ಮಾಡೋಣ, ಒಂದು ವೇಳೆ ಇದ್ರೆ ಮಾಡದೇ ಇದ್ರೆ ವಾಪಸ್ ತಗೊಳ್ತೀವಿ,
ಸ್ಪಷ್ಟವಾಗಿ ಅದನ್ನೇ ಮಾಡಿಬಿಟ್ರೆ ಮುಗ್ದೋಯ್ತು ಸರ್. ಆ ಗೆಜೆಟ್ ಅಲ್ಲಿ
ಇಸ್ಲಾನ್
sir
will withdraw,
sir sir
withdraw ಮಾಡಿ.
ಪ್ರಾಪರ್ಟಿ ಇದೆ.
ಯಾವುದು ಇನ್ನೂ ಕೂಡ ದೇವಸ್ಥಾನದ ಆಸ್ತಿ ಇಲ್ಲ, ರೈತರ ಆಸ್ತಿ ಇಲ್ಲ ಅಂತಂದಿದ್ರೆ ಆ ತರದ್ದು ತನಿಖೆ ಮಾಡಿ ವಿಚಾರಣೆ ಮಾಡಿ ಅದನ್ನ ತೀರ್ಮಾನ ತಗೊಳ್ತಕ್ಕಂಥದ್ದು ಮಾಡಿ. ಮಾನ್ಯ ಅಧ್ಯಕ್ಷರೇ, ವಕ್ಫ್ ಪ್ರಾಪರ್ಟಿ 1,10,000. ಕೂತ್ಕೊಳ್ಳಿ ಅಶ್ವತ್ಥ ನಾರಾಯಣ್, ಕೂತ್ಕೊಳ್ರಿ ಕೂತ್ಕೊಳ್ರಿ, ಆಮೇಲೆ ಆಮೇಲೆ ಮಾತಾಡೋ, ಕೂತ್ಕೊಳ್ಳಿಯಪ್ಪ ಕೂತ್ಕೊಳ್ಳಿಯಪ್ಪ. ವಕ್ಫ್ ಪ್ರಾಪರ್ಟಿ ಮಾನ್ಯ ಅಧ್ಯಕ್ಷರೇ 1,10,000 ಎಕರೆ ಅಷ್ಟು ಚಿಲ್ಲರೆ ಇದೆ. ಈಗ ಉಳ್ಕೊಂಡಿರೋದು 20,000 ಎಕರೆ. ಅದರಲ್ಲಿ ಇನಾಮ್ ಅಬಾಲಿಷನ್ ಆಕ್ಟ್ನಲ್ಲಿ ಕೆಲವು ಹೋಯ್ತು, ಕೆಲವಷ್ಟು ಎಕರೆ ಹೋಯ್ತು. ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ನಲ್ಲಿ ಕೆಲವು ಎಕರೆ ಹೋಯ್ತು. ಬೇರೆ ಬೇರೆ ಕಾರಣಗಳಿಗೆ ಅಕ್ವರೆ ಮಾಡ್ಕೊಂಡಿರ್ತಕ್ಕಂಥ ಕಾರಣಗಳಿಗೋಸ್ಕರ ಸ್ವಲ್ಪ ಎಕರೆ ಹೋಯ್ತು. ಎಲ್ಲ ಹೋಗಿ ಇನ್ನು ಉಳಿದಿರ್ತಕ್ಕಂಥದ್ದು 20,000 ಎಕರೆ ಚಿಲ್ಲರೆ ಉಳಿದಿದೆ. ಅದನ್ನ ರಕ್ಷಣೆ ಮಾಡಬೇಕು ಬೇಡವಾ? ನೀವು ನೀವೇ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದೀರಿ. ರಕ್ಷಣೆ ಮಾಡಬೇಕಾ ಬೇಡ? ಒಂದು ವೇಳೆ ಅದನ್ನು ರಕ್ಷಣೆ ಮಾಡುವಾಗ ಅತಾಚುರ್ಯದಿಂದ ಕಣ್ತಪ್ಪಿ ಏನಾದರೂ ನೋಟಿಸ್ಗಳು ಹೋಗಿದ್ರೆ, ರೈತರಿಗೆ ನೋಟಿಸ್ಗಳು ಒಪ್ಲಿಸ್ತಕ್ಕಂಥ ಕೆಲಸ ನಡೆದಿದ್ರೆ ಅದನ್ನು ಮಾಡೋಣ. ಹಿಂದೀಕರಣ ನಿಮ್ಮ ಕಾಲದಲ್ಲೂ ಆಗಿದೆ, ನಮ್ಮ ಕಾಲದಲ್ಲೂ ಆಗಿದೆ. ರೆವಿನ್ಯೂ ಡಾಕ್ಯುಮೆಂಟ್ RTC ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ನಿಮ್ column number 9, column number 11 ನಿಮ್ ಕಾಲದಲ್ಲೂ ಆಗಿದೆ, ನಮ್ಮ ಕಾಲದಲ್ಲೂ ಆಗಿದೆ. ಕಾನೂನು ಇತ್ತು, ಅದಕ್ಕೋಸ್ಕರ ಮಾಡೋದು ಅಂತ ನೀವು ಹೇಳ್ತೀರಿ. ನಾವು ಯಾತಕ್ಕೆ ಮಾಡಿದ್ರು? ಕಾನೂನು ಇದ್ದದ್ರಿಂದ ಮಾಡಿದೀವಿ. It is a central act, ಕಾನೂನು ಇದ್ದದ್ರಿಂದ ಮಾಡಿದ್ದೀವಿ. ಅದರಿಂದ let mister Krishna Byregowda revenue ಮಂತ್ರಿ ಉಳಿದದಕ್ಕೆಲ್ಲ ಉತ್ತರ ಕೊಡ್ತಾರೆ. ನಿಮಗೆ ಸಮಾಧಾನ ಆಗೋ ರೀತಿಯಲ್ಲಿ ಅವರು ಉತ್ತರ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಯಾಕೆ ಸಭೆನೇ ಕೊಡ್ಲಿಲ್ಲ ಸರ್? ಅಲ್ಲ, ಯಾಕೆ ಸರ್ ವಕ್ಫ್ ಮಂತ್ರಿಗಳು, ಅಲ್ಲ ವಕ್ಫ್ ಮಂತ್ರಿಗಳು ಕೆಪೇಬಲ್ ಇದಾರಲ್ಲ, ಅವ್ರು ಕೆಪೇಬಲ್
ಆಮೇಲೆ ಕೇಳಿ, ಆಮೇಲೆ ಕೇಳಿ, ಆಮೇಲೆ ಕೇಳಿ,
ಎಲ್ಲ ಯಾರಾದ್ರೂ ಉತ್ತರ ಸಿಕ್ಕಿದ್ರೆ
ಇಲ್ಲ ಅಂದ್ರೆ ಅವ್ರನ್ನ ಎಬ್ಬಿಸ್ರಿ.
ಮುಖ್ಯಮಂತ್ರಿಗಳೇ
ಅವ್ರ ಕೆಪೇಬಲ್ ಇಲ್ಲ ಅನ್ನೋದಕ್ಕೆ
ಆಮೇಲೆ ಕೇಳ್ರಿ, ಲೀಡರ್
ಸರ್, ಒಂದ್ ಸೆಕೆಂಡ್
ಸುಮ್ಮನೆ ಬೆಲ್ಲದವ್ರೆ ಒಂದ್ ನಿಮಿಷ ಇಲ್ಲಿ ಕೇಳಿ.
ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಒಂದ್ ನಿಮಿಷ, ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರಬೇಕು. ಒಂದ್ ನಿಮಿಷ, ಒಂದೇ ನಿಮಿಷ,
ಒಂದು ನಿಮಿಷ ಕೂತ್ಕೊಳ್ಳಿ ಸಿದ್ದರಾಮಯ್ಯ.
ಅಲ್ಲ, ನಿಮಗೆ ಪೂರಕವಾಗಿ ಹೇಳ್ತೀನಿ, ನೀವು ಆಮೇಲೆ ಉತ್ತರ ಕೊಡಿ, ಸರಿಯಾಗುತ್ತೆ ಕೊಡಿ.
ಒಂದೇ ನಿಮಿಷ.
ನಾನು ಡಿಸ್ಪ್ಯೂಟ್ ಇಲ್ಲ ನಂದು. ಒಂದ್ ನಿಮಿಷ ಸರಿ. ಇದು ಒಂದು ಹೆಲ್ತಿ ಡಿಸ್ಕಷನ್ ನಡೀಬೇಕು. ಇವತ್ತು ನಾವೇನೋ ಒಂದು ರಾಜಕಾರಣದ ಒಂದು ತಾತ್ಕಾಲಿಕವಾದಂತ ಪ್ಯಾಚ್ ಹಾಕುವಂಥದ್ದು ಅಲ್ಲ ಇದು. ಯಾಕಂದ್ರೆ ನಾವು ನೀವು ಹೋದ್ರ ಮೇಲೂ ಇದು ಇರ್ತದೆ, ಅದನ್ನು ಸರಿ ಮಾಡಬೇಕು. ವಕ್ಫ್ ಆಸ್ತಿಯನ್ನು ಉಳಿಸ್ಕೊಂಡ್ಲಿಕ್ಕೆ ಸರ್ ನಮ್ ಖಂಡಿತವಾಗೂ ನಮ್ ಬೆಂಬಲ ಇದೆ, ನಮ್ದು ಏನೂ ತೊಂದರೆ ಇಲ್ಲ, ನಮ್ದು ಏನೂ ತೊಂದರೆ ಇಲ್ಲ. ಆದ್ರೆ ವಕ್ಫ್ ಆಸ್ತಿ ಅದು ಹೆಂಗ್, ಈಗೇನು ನಮ್ಮ ನಾಯಕರು ಕೆಲವು ದಾಖಲೆಗಳನ್ನು ಕೊಟ್ಟರು, ಇಲ್ಲಿ ನಮ್ಮ ಯತ್ನಾಳ್ ಅವರು ಕೆಲವು ದಾಖಲಾತಿಗಳನ್ನು ಕೊಟ್ಟರು, ನನ್ನ ಹತ್ರ ಕೆಲವು ದಾಖಲಾತಿಗಳಿದ್ದಾವೆ. ನಾನು ಅದನ್ನೆಲ್ಲವನ್ನು ಕೂಡ ಈಗ ಹೇಳಲಿಕ್ಕೆ ಹೋಗುದಿಲ್ಲ, ತುಂಬಾ ಜಾಸ್ತಿ ಇದಾಗುತ್ತೆ. ಆದ್ರೆ ಇದರಲ್ಲಿ ಇಂಡೀಕರಣ ಯಾಕಾಯ್ತು, ನೋಟಿಸ್ಗಳು ಯಾಕಾಯ್ತು? ಈಗ ಡಿಸ್ಪ್ಯೂಟ್ ಅನೇಕರು ಹೇಳೋದು, ನಿಮ್ ಕಾಲದಲ್ಲಿ ಇಷ್ಟು ಕೊಟ್ರಲ್ರಿ, ನಮ್ಮ ಕಾಲದಲ್ಲಿ ಇಷ್ಟು ಕೊಟ್ಟರು, ನಮ್ಮ ಕಾಲದಲ್ಲಿ 5,000 ಕೊಟ್ಟಿದ್ದು, ನಿಮ್ ಕಾಲದಲ್ಲಿ 2,000 ಕೊಟ್ಟಿದ್ದು, ಒಂದ್ 3,000 ನಾವೇ ಜಾಸ್ತಿ ಕೊಟ್ಟಿದ್ದೀವಿ ಅಂತ ಹೇಳಿ ನಮ್ಮ ಮೇಲೆ ಅಲಿಗೇಷನ್ ಮಾಡೋದು ಸುಲಭ. ಯಾವ ಅಧಿಕಾರಿಗೂ ಸರ್ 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 ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ ಇದು ಹೇಳ್ತೀನಿ.
ಅಂತಂದ್ರೆ ಆ ಸನ್ನಿವೇಶ ಆ ತರ ಬಂತು, ಸಂದರ್ಭ ಆ ತರ ಬಂತು. ನೀವು ಮೆರವಣಿಗೆ ಮಾಡ್ಲಿಲ್ವಾ, ಪಾದಯಾತ್ರೆ ಮಾಡ್ಲಿಲ್ವಾ, ಅದಕ್ಕೋಸ್ಕರ ಹೇಳಿದ್ರು.
ಅಲ್ಲ, ನಾನು ಹೇಳ್ತೀನಿ
ಯಾಕೆ ಪಾದಯಾತ್ರೆ ಮಾಡಿದ್ರಿ?
ಈಗ.
ಬೆಳಗ್ಗೆ ಬೀದರಿಂದ ಪಾದಯಾತ್ರೆ ಮಾಡ್ಲಿಲ್ಲ, ಎರಡು ಗುಂಪು ಮಾಡ್ಕೊಂಡು ನಿಮ್ಮಲ್ಲಿ ಎರಡು ಗುಂಪು ಮಾಡ್ಕೊಂಡು ನಾಲ್ಕು ಗುಂಪಿದ್ದಾವ
ಸರ್, ನಾವು ಪಾದಯಾತ್ರೆ ಮಾಡಿದ್ದಕ್ಕೆ ಈಗ ವಾಪಸ್ ತಗೊಳ್ತಾ ಇದ್ದೀರಿ ಸರ್ ನೀವು.
ಇಲ್ಲ
ನಾವು ಪಾದಯಾತ್ರೆ ಮಾಡಿದ್ದಕ್ಕೆ ನೀವು ವಾಪಸ್ ತಗೊಳ್ತಾ ಇದ್ದೀರಿ ಈಗ.
ಇಲ್ಲಿ. ನನಗೆ ಗೊತ್ತಿರೋ ಮಟ್ಟಿಗೆ ಎರಡು ಗುಂಪು. There is a
sir, ಒಂದ್ ನಿಮಿಷ.
ಇಲ್ಲ, ಒಂದೇ ಗುಂಪಿತ್ತು, ಎರಡಿಲ್ಲ.
vertical division. ಅಲ್ಲ, ನಾಲ್ಕು ಟೀಮ್ ಬೇರೆ, ನಾಲ್ಕು ಗುಂಪು. ನೀ ಹೇಳ್ಬೋದಪ್ಪ ಅದೆಲ್ಲ.
ಎಲ್ಲ ಒಂದೇ ಗುಂಪಿನ
ನಮ್ಮ ಯತ್ನಾಳ್ ಅವ್ರು ಇಲ್ಲ, ಅವ್ರು ಯಾಕೆ ಮಾಡಿದ್ರು ಬೇರೆ? ಅವ್ರನ್ನು ನೀವೇ ಮಾಡಿದ್ರ? ಟೀಮ್ ನೀವೇ ಮಾಡಿದ್ರ?
ಎಲ್ಲ ಒಂದೇ.
ನೋಡಿ, ಹಂಗೆಲ್ಲ defend, don't defend, don't defend,
ಇಲ್ಲಪ್ಪ, ನೀವು ಮಾತಾಡ್ಕೋಬೇಡಿ, ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ sir. ಈಗ
don't defend. ಈಗ ನೋಡಿ ಮಾನ್ಯ ಅಧ್ಯಕ್ಷರೇ, it's a fact, there is a vertical groups, vertical split in the BJP
ಮಾನ್ಯ ಮುಖ್ಯಮಂತ್ರಿಗಳೇ,
Sir, vertical speed ನಿಮ್ಮಲ್ಲಿ ಸಹ ಇದೆ.
party.
ನಿಮ್ದು ಹಾರಿಸಾಂಟಲ್ ವರ್ಟಿಕಲ್ ಮೂರ್ನಾಲ್ಕು ಇದೆ ಜಿ.
ಅದರಿಂದ ಅದ್ರ ಬಗ್ಗೆ ನಾನು ಅವ್ರ ಪಾರ್ಟಿ ಒಳಗಡೆ ಇಂಟರ್ನಲ್ ಪಾರ್ಟಿ ವಿಚಾರ ನಾನು ಮಾತಾಡಕ್ ಹೋಗಲ್ಲ,
ಮಾನ್ಯ ಅಧ್ಯಕ್ಷರೇ,
ಅದನ್ನ ಮಾತಾಡಕ್ ಹೋಗಲ್ಲ. ಆದ್ರೆ ಇದು ಬಂದಿರೋದ್ರಿಂದ ಇವರು
ಸರ್, ವಕ್ಫ್ ಬಗ್ಗೆ ಮಾತಾಡಿ.
ಹಾಗೆ ಜ್ಞಾನೇಂದ್ರ ಅವರೇ.
ನಮ್ಮ ಜಮೀರ್ ಅವರು ಉತ್ತರ ಕೊಟ್ಟಿದ್ದಾರೆ.
ಒಂದೇ ನಿಮಿಷ ನಾನು ಹೇಳಿ ಮುಗಿಸ್ತೀನಿ.
ಆ ಹಿನ್ನೆಲೆಯಲ್ಲಿ ಬಿಜೆಪಿ ಅಂತ ಹೇಳ್ದ, ಬಿಜೆಪಿ ಅಂತ ಹೇಳಿದ ತಕ್ಷಣ ನೀವು ಒಂಥರ ಮೈಯೆಲ್ಲ ಒದರಕ್ ಶುರು ಮಾಡ್ಬಿಡ್ತದೆ ನಿಮಗೆ.
ಮಧ್ಯೆ ಅವರು ಇಲ್ಲ ಇಲ್ಲ ಇಲ್ಲ.
ಏನ್ ಮಾಡೋದು? ಬಿಜೆಪಿ ಅಂತ ಹೇಳ್ಬಿಡಪ್ಪ, ಹಿಂದಿನ ಸರ್ಕಾರ ಅಂತ ಹೇಳಯ್ಯ, ಹಿಂದಿನ ಸರ್ಕಾರ ಅಂತ ಹೇಳಿ, ಬಿಜೆಪಿ ಅಂತ ಹೇಳಲೇಬೇಡ.
ಈಗ ನೀವು ಬಿಜೆಪಿ ಅಂತಾನೆ ಹೇಳ್ಬೇಡಿ, ನಾವು ಕಾಂಗ್ರೆಸ್ ಅಂತಾನೆ ಹೇಳಲ್ಲ.
ಬಿಜೆಪಿ ಅಂತಂದ್ರೆ ಇವ್ರಿಗೆ ಎಲ್ಲ
ಆದ್ರೆ ಈ ವಿಷಯಕ್ಕೆ ಸರಿಯಾಗಿ ಡಿಬೇಟ್ ಮಾಡುವ.
ಹಿಂದಿನ ಸರ್ಕಾರ ಅಂದ್ರೆ ನೀವು ಬರ್ತೀರಿ ಸರ್, ಹಿಂದಿನ ಸರ್ಕಾರ ಅಂದ್ರೆ ನೀವು ಬರ್ತೀರಿ.
ಮೈ ಮೇಲೆ ಬೆವರು ಬಂದಾಗ ಆಗ್ಬಿಡ್ತದೆ. ಬೇಡಿಕೆ ಬೇಡ, ಹಿಂದಿನ ಸರ್ಕಾರ ಅಂತ ಹೇಳಿ ತೀರ್ಮಾನ ಮಾಡಿ ಅದು ಮುಗಿಸಿ ಆಮೇಲೆ ಕೃಷ್ಣ ಬೈರೇಗೌಡ ಉತ್ತರ ಕೊಡ್ತಾರೆ.
ಸರ್ ಒಂದ್ ನಿಮಿಷ ಸರ್, ಸರ್ ಮಂತ್ರಿಗಳ.
ಲೇ ಗಮನಕ್ಕೆ ತರಕ್ ಬಯಸ್ತೀನಿ ಸರ್.